ಹ್ಮ್.
ಹಾಯ್.
ಏನ್ರಿ?
ಹೇಳಬೇಕು.
ಹ್ಮ್, ದೂರ ಪೋಯ.
ಹ್ಮ್ ಬಾ, ಮಂಡೆಕೋಲು ದೇವಸ್ಥಾನಕ್ಕೆ ಹೋಗುವ.
ಏನಿದೆ ಇವತ್ತು?
ಇವತ್ತಲ್ಲಿ ಕುಣಿತ ಭಜನೆ ಉಂಟು, ಅದಕ್ಕೆ ಹೋಗುವ.
ಹ್ಮ್ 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 ಪೋಯ್.
ಬೇಗ ಬಾ, ಲೇಟ್ ಆಯ್ತು ಲೇಟ್ ಆಯ್ತು ಬಾ. ಹೊರಟು ಎಷ್ಟು ಹೊತ್ತು ಹೊರಡ್ಲಿಕ್ಕೆ? ಬೇಗ ಬಾ ಬೇಗ ಬಾ. ಹಾ, ಹೊರಟು ಬಂದ್ಯಾ?
ಆಯ್ತು, ಹೇಗೆ ಕಾಣ್ತಿದ್ದೇನೆ?
ಓಕೆ, ಚೆನ್ನಾಗಿ ಕಾಣ್ತದೆ.
ಹ್ಮ್ ಪೋಯ.
ಹ್ಞೂ, ಹೊರಡುವ.
ಹ್ಮ್ ಸರಿ, ಬಾಯ್ ಬಾಯ್.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ.
ಮಂಡೆಕೋಲ ಹತ್ರ ಹತ್ರ ರೀಚ್ ಆದ್ವಿ. ಯಾವ ಟೆಂಪಲ್ ಅಲ್ಲಿ ಇರೋದು ಇವತ್ತು ಕುಣಿತ ಭಜನೆ?
ಮಂಡೆಕೋಲು ಮಹಾವಿಷ್ಣು ಟೆಂಪಲಲ್ಲಿ.
ಹೌದಾ?
ಹ್ಞೂ, ವಾ, ತುಂಬ ಜನ ಇರ್ತಾರೆ.
ಹ್ಮ್ ಹ್ಮ್ ಹೌದಾ?
ಹಾಂ
ಏನಾದ್ರು ಕಾಂಪಿಟಿಷನಾ?
ಹೌದು, ಸುಮಾರು ಪ್ರೈಸಸ್ ಎಲ್ಲ ಉಂಟು.
ಹಾಂ, ಹೌದಾ?
ನಾನು ಸಹ ನೋಡಲಿಲ್ಲ, ಫಸ್ಟ್ ಟೈಮ್ ನೋಡ್ತಿರೋದು. ಅಂದರೆ ಲೈಕ್ ಕುಣಿತ ಭಜನೆ ನೋಡಿದ್ದೇನೆ, ಲೈಕ್ ಕಾಂಪಿಟೇಷನ್ಸ್ ನೋಡಲಿಲ್ಲ.
ಹ್ಮ್ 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 ಇಲ್ಲಪ್ಪ,
ನೀನು ನೋಡಿದ್ಯಾ? ನಿಂಗೆ ಬಿಡು, ಅಂಥದ್ದೆಲ್ಲಿ ನೋಡಿ ಗೊತ್ತುಂಟು.
ನನಗೆ ಸತ್ಯಕ್ಕೂ ಗೊತ್ತಿಲ್ಲ. ಇವತ್ತು ನೋಡುವ.
ಬಾ ಬಾ ಬಾ, ಆಲ್ಮೋಸ್ಟ್ ರೀಚ್ ಆಗ್ಲಿಕ್ಕೆ ಆಯ್ತು, ಇನ್ನೊಂದು ಟೂ ತ್ರೀ ಮಿನಿಟ್ಸ್.
ಹೌದಾ?
ನಮ್ಮ ನಮ್ಮ ಮತ್ತೆ road full national highway road ಅಲ್ಲ, full fast and furious ಆಗಿ ಹೋಗ್ಬೋದು.
ಅದು ಮಾತ್ರ ಹೌದು, national ಹೈವೇ.
ಹಾಂ,
ಅಂದ್ರೆ ನೀವು ಕಾಡಲ್ಲಿದ್ದವರಲ್ಲ, ಕಾಡಲ್ಲಿ ಇದ್ದು ಬೆಳೆದವರು,
ಇಂಥ ಈ ನೋಡು, ನೀನು ಊಟಿ ಹೋಗ್ಬೇಕು, ಚಿಕ್ಕಮಂಗ್ಳೂರು ಹೋಗ್ಬೇಕು ಅಂತ ಹೇಳ್ತಿ.
ಕಾಡಿನ ಜನಾಂಗದವರು.
ಅಲ್ಲಿ ಹೋಗಿ ನೋಡುದಂತ ಇದೇ ಕಾಡನ್ನಲ್ಲ.
ಹಾ, ಆ ಈ ಕಾಡನ್ನೆಲ್ಲ ಅಲ್ಲಿ ಪೈನ್ ಟ್ರೀಸ್ ನೋಡೋದು ನಾನು, ಕಾಡನ್ನೆಲ್ಲ. ಮಾವ ಎಲ್ಲಿಗೆ ಹೋಗಿ ಬಂದದ್ದು?
ಅಲ್ಲಿ ಅವರು ಇದೇ ತರ ಕಾಡಿರೋದು ಆಯ್ತಾ.
ಹೌದಾ?
ಸುಮ್ಮನಾದ ಅಲ್ಲಿ ಸಗಿ ಹಟ್ ಸ್ಟೇ ಆ ಸ್ಟೇ ಈ ಸ್ಟೇ ಅಂತೇಳಿ ಸುಮ್ಮನಾದ್ರೂ ಖರ್ಚು ಮಾಡ್ತೀವಿ.
ಪರವಾಗಿಲ್ಲ ಬಿಡಿ, ನಾವು ಅದನ್ನ ನೋಡ್ಲಿಕ್ಕೆ ಹೋಗುವ.
ಇಲ್ಲಿ ಎಷ್ಟು ಚಂದ ಕಾಡು ಉಂಟು. ಹ
ಓ, ನಾನ್ ಖರ್ಚು ಮಾಡುದು, ನಾನು ಒಬ್ಳೇ ಇರುದು, ನೀವು ಅಲ್ಲಿ ಹೊರಗಡೆ ಕೀಪರ್ ಅಲ್ಲ ನಾನು ಕಾಯ್ಲಿಕ್ಕೆ.
ಹೌದು ಹೌದು, ನಿಂಗೆ ಗೊತ್ತುಂಟಾ ಹಣದ ವ್ಯಾಲ್ಯೂ?
ಹ್ಮ್ ಏನು ಏನು?
ಬಾ,
ಹ್ಮ್ ಯಬ್ಬೋ, ಇದೇನ್ ರೋಡ್ ಮಾರಾಯರೇ. ಇಲ್ಲ, ಈ ದೇವಸ್ಥಾನಕ್ಕೆ ರೋಡ್ ಯಾರು ಮಾಡಿದ್ದು?
ಇದು ನಮ್ಮ ಊರು ಮಾರೈತಿ. ಟೆಂಪಲ್ಗೆ ಈ ತರ ಎಲ್ಲ ರೋಡ್ ಇರ್ತದೆ. ಎಷ್ಟು ಚಂದ ಕಾಡಿನ ಮಧ್ಯದಲ್ಲಿ ಇರುದು ಟೆಂಪಲ್, ಗೊತ್ತಾಯ್ತಲ್ಲ?
ಹ್ಮ್ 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 ಹ್ಮ್
ಹಾ, ನಿಮ್ಮ ಹಾಗೆ ಕಾಡು ಕಡ್ದು ಮಾಲ್ ಕಟ್ಟುದಲ್ಲ, ನಮ್ಮಿಂದಾಗಿ ನೀವು.
ಹಾ, ಸಾಕು ಸಾಕು.
ಹಾ ನೋಡು, ಕುಣಿತ ಭಜನೆಗೆ ಬಸ್ಸಲ್ಲೇ ಬಂದಿದ್ದಾರೆ ಕೆಲವರೆಲ್ಲ, ಒಂದೊಂದು ಟೀಮ್
ಹ್ಮ್ ಟೀಮ್ ಟೀಮ್ ಹಾಗಾದ್ರೆ ಬೇರೆ ಬೇರೆ ಕಡೆಯಿಂದ ಬರ್ತಾರೆ ಅಂತೇಳಿ ಆಯ್ತು.
ನೋಡು. ಆಗ್ಲೇ ಹೇಳಿಲ್ವಾ ಬೇರೆ ಬೇರೆ ಕಡೆಯಿಂದ ಇದ್ದಾರೆ ಅಂತ ಹೇಳಿ.
ಹ್ಮ್, ಅಲ್ಲಿ ನೋಡಿ ಮಕ್ಕಳು ಪ್ರಾಕ್ಟೀಸ್ ಮಾಡೋದು ನೋಡಿ.
ಕಾಸರಗೋಡಿಂದ ಇದ್ದಾರೆ, ಕಾಸರಗೋಡು ಜಿಲ್ಲೆಯಿಂದ ಇದ್ದಾರೆ, ನಮ್ಮ ದಕ್ಷಿಣ ಕನ್ನಡದಿಂದ ಇದ್ದಾರೆ, ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡು. ಹಾ, ನಿಂಗೆ ಚಾನ್ಸ್ ಅಲ್ಲ, ನಿನ್ನ ಐಸ್ ಕ್ರೀಮ್ ಗಾಡಿಗಳುಂಟು. ಹಾ, ನೋಡು ಎಲ್ಲಿಂದೆಲ್ಲ ಟೀಮ್ ಬಂದಿದೆ ಅಂತೇಳಿ, ಬಜ್ಪೆಯಿಂದ ಟೀಮ್ ಬಂದಿದೆ ನೋಡು.
ದೇವರನ್ನು ಅತಿ ವೇಗವಾಗಿ ಒಲಿಸುವಂತಹ ಒಂದು ಅದ್ಭುತವಾದ ಶಕ್ತಿ. ಎಲ್ಲಿ ಭಜಕರು ಇರುವರೋ ಅಲ್ಲಿ ದೇವನಿರುವುದು ಖಂಡಿತ. ಮಲಗಿ ಹಾಡುವ ಭಜನೆಯನ್ನು ದೇವರು ಕುಳಿತು ಕೇಳುತ್ತಾನೆ, ಕುಳಿತು ಹಾಡುವ ಭಜನೆಯನ್ನು ದೇವರು ನಿಂತು ಕೇಳುತ್ತಾನೆ, ನಿಂತು ಹಾಡುವ ಭಜನೆಯನ್ನು ದೇವರು ಕುಣಿದು ಕೇಳುತ್ತಾನೆ, ಕುಣಿದು ಹಾಡುವ ಭಜನೆಗೆ ದೇವರು ಒಲಿದು ಬರುತ್ತಾನೆ. ದೇವರಿಗೆ ಮತ್ತು ಮನುಷ್ಯರಿಗೆ ಅತಿ ಹತ್ತಿರದ ಸಂಬಂಧ ಅಂದ್ರೆ ಭಜನೆಯೇ ಹೊರತು ಬೇರೇನೂ ಅಲ್ಲ. ಭಜನೆಯಿಂದ ಅದೆಷ್ಟೋ ಜನರ ಆರೋಗ್ಯ ವೃದ್ಧಿಸಿದೆ. ಭಜನೆ ಎಂಬ.
ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋಗೋ ಬನ್ನಿ ಪಬ್ಬಾಸಿಗೆ.
ಹೌದು, ಬೆಳಿಗ್ಗೆಯಿಂದ ಹೇಳ್ತಿದ್ಯಲ್ಲ ಪಬ್ಬಾಸಿಗೆ ಹೋಗುವ, ಪಬ್ಬಾಸಿ ಐಸ್ ಕ್ರೀಮ್ ಬೇಕು ಅಂತೇಳಿ. ಬಾ, ನಾವು ಇಲ್ಲಿ ಹೇಗೂ ಭಜನಾ ಇದಕ್ಕೆ ಬಂದಿದ್ದೇವಲ್ಲ, ಇಲ್ಲಿ ಉಂಟು ಐಸ್ ಕ್ರೀಮ್ ನೋಡ್ತೀಯಾ?
ಹ್ಮ್ ಹ್ಮ್
ಬಾ, ಕರ್ಕೊಂಡು ಹೋಗ್ತೇನೆ ಈಗ.
ಅಯ್ಯೋ ಬನ್ನಿ ಪೋಯ್.
ಹಾ ಹಾ ತಿನ್ನು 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 ಐಸ್ ಕ್ರೀಮ್.
ಫೈನಲಿ ತಿರಾಮಿಸು ಸಿಕ್ಕಿತು ಪಬ್ಬಾಸಲ್ಲಿ ಅಲ್ಲ, ವಿನಯ್ ಅವರು ತಿರಾಮಿಸ್ ತಿನ್ನುವ ಒಂದು.
ವಿನಯ್ ಇದು ಅಪ್ಪಟ ಸುಳ್ಯ ಬ್ರ್ಯಾಂಡ್.
ಬನ್ನಿ ತಿನ್ನುವ. ಒಬ್ಬರೇ ತಿನ್ನೋದು ನೋಡಿ ಅಂತ. ಮತ್ತೆ ಹೆಂಡತಿಗೊಂದು ಬಾಯ್.
ಸೂಪರ್ ಉಂಟು ಸುಳ್ಯ Brand super.
ಹೌದಾ? ಹೌದಾ? ನೋಡ, ನಾನು ಸಹ ತಿಂತೇನೆ ನನ್ನ ಐಸ್ ಕ್ರೀಮ್.
ತಿನ್ ತಿನ್ ತಿನ್. ಅಲ್ಲಿ ನೋಡು ಮುದ್ದು, ಅವರಿಗೆ ಸೆವೆಂಟಿ ಫೈವ್ ಇಯರ್ಸ್ ಆಗಿದೆ ಅಂತೆ.
ಹೌದಾ?
ಎಷ್ಟು ಚಂದ ಕುಣಿತ ಭಜನೆ ಮಾಡ್ತಿದ್ದಾರೆ.
ಗ್ರೇಟ್ ಅಪ್ಪ ಅವರು.
ಹ್ಮ್
ಸೆಕೆಂಡ್ ರೌಂಡಿಗೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ನೋಡಿ.
ನಾವು ಮತ್ತೆ ಬರುವ, ಸ್ವಲ್ಪ ರೆಸ್ಟ್ ಮಾಡಿ ಬರುವ.
ಹ್ಮ್ ಸರಿ. ಏನ್ ಬಿಸಿಲಲ್ಲ?
ಹ್ಮ್ ಹೆವಿ ಬಿಸಿ.
ಹ್ಮ್
ನಾವು ಮತ್ತೆ ಹೊಳೆಗೆ ಹೋಗುವ.
ಹ್ಮ್ ಹೌದಾ?
ಹಾ, ಇಲ್ಲಿ ಒಂದು ಹತ್ತಿರದಲ್ಲಿ ಒಂದು ಹೊಳೆ ಉಂಟು ಮುರೂರು, ಅದಕ್ಕೆ ಹೋಗುವ.
ಎಲ್ಲಿ ಅದು? ಹಾ ಹ್ಮ್ ಹ್ಮ್ ಫಿಶಿಂಗ್ ಮಾಡುವ.
ಫಿಶಿಂಗ್ ಡೌಟ್ ಅಲ್ಲಿ ಸಿಗುದು.
ಹ್ಮ್
ನಾವು ನಮ್ಮ ನಾಯನ್ನು ಕರ್ಕೊಂಡು ಬರುವ, ಸುಮ್ಮನೆ ಈಗ ಹೋಗಿ ಬರುವ.
ಹ್ಮ್ ಹ್ಮ್
ಆಗ ಒಮ್ಮೆ ಇಲ್ಲಿ ಜಸ್ಟ್ ಬಂದು ಹೋಗುವ.
ಸರಿ.
ಭಜನೆ ಕಾರ್ಯಕ್ರಮ, ಕುಣಿತ ಭಜನೆ ಮುಗಿಸಿ ಬರುದಷ್ಟೇ. ಗಂಡಂದು ಹೊಸ ಹಾಡಾಗ್ತುಂಟು, ಹೇಳಿಯಾ?
ಯಾವ್ದು ಭಜನೆ ಆಡ್ಬೇಕಾ?
ಹಾ, ಹಾಡಿ.
ಯಾವ್ದು ನಂಗೆ ಹಾಡೇ ಗೊತ್ತಿಲ್ಲ.
ಅದು ಈಗಷ್ಟೇನೋ ಹೇಳ್ತಿದ್ರಲ್ಲ, ಅದೇ ಹೇಳಿ.
ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಕ್ರೀಡೆ ಆಡುವ.
ಹ್ಮ್ ಹ್ಮ್ ಯಾವ ಕ್ರೀಡೆ?
ಯಾವ ಕ್ರೀಡೆ ಅಂತ ಗೊತ್ತಿಲ್ಲ.
ಕಾಡಿನೊಳಗೆ ಒಂದು
ಊರು ಮಾತಾಡ. ಹಾ, ಮತ್ತು ಮನೆಗೆ ರೀಚ್ ಆದೆವು ಆಲ್ಮೋಸ್ಟ್.
ಏನು ಮುದ್ದು? ಹ್ಮ್
ಓಕೆ, ಎಲ್ಲರಿಗೆ ಹೇಳು ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗುವ.
Okay dears,
Bye bye.
bye bye, take care. Next ವಿಡಿಯೋದಲ್ಲಿ ಸಿಗುವ. Until then take care, have a good day.
ಈಗ ನಮ್ಮದು ಹೊಳೆದು video ಉಂಟು, ಅದು ನೆಕ್ಸ್ಟ್.
So stay tuned ಆಯ್ತಾ? Will come back with our ಏನೋ ಹೊಳೆ ವಿಡಿಯೋ.